ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
3 ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳಿಗೆ ಮೋದಿ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಕೆಎಸ್ಆರ್ ರೈಲು ನಿಲ್ದಾಣದಿಂದ ರೈಲುಗಳಿಗೆ ಹಸಿರು ನಿಶಾನೆಯನ್ನು ತೋರಿಸಿದ್ದಾರೆ. ಬೆಂಗಳೂರು ಬೆಳಗಾವಿ ವಂದೇ ಭಾರತ್ ರೈಲು, ಅಮೃತ್ಸರ ವೈಷ್ಣೋದೇವಿ ಖತ್ರಾ ವಂದೇ ಭಾರತ್ ರೈಲು, ಇನ್ನು ನಾಗಪುರದಿಂದ ಪುಣೆಯವರೆಗೆ ವಂದೇ ಭಾರತ್ ರೈಲು, ಈ 3 ರೈಲುಗಳನ್ನು ಚಾಲನೆ ಕೊಟ್ಟಿದ್ದಾರೆ. ರೈಲುಗಳಿಗೆ ಚಾಲನೆ ನೀಡಿ ಮಕ್ಕಳನ್ನು ಮಾತನಾಡಿಸಿದ್ದಾರೆ ಮೋದಿ. ಎಸ್, ಗಮನಿಸ್ತಾ ಇದ್ದೀರಿ, 3 ಪ್ರಮುಖ ವಂದೇ ಭಾರತ್ ಎಕ್ಸ್ಪ್ರೆಸ್. ಯಾಕಂತ ಹೇಳಿದ್ರೆ ಅತ್ಯಂತ ವೇಗವಾಗಿ ತಲುಪುವಂಥ ಎಕ್ಸ್ಪ್ರೆಸ್ಗಳಿವಾಗಿದ್ದಾವೆ. ಈಗ ಕರ್ನಾಟಕದಲ್ಲಿ ಹಲವು ಭಾಗಗಳಿಗೆ ಸಂಚರಿಸುವಂಥ ಎಕ್ಸ್ಪ್ರೆಸ್ಗಳಿದ್ದಾವೆ. ಇಲ್ಲಿಂದ ಮೈಸೂರು, ಇಲ್ಲಿಂದ ಕಲಬುರಗಿ, ಹೀಗೆ ಹುಬ್ಬಳ್ಳಿಗೂ ಕೂಡ ಇದೆ. ಇದೀಗ ಬೆಳಗಾವಿಗೂ ಕೂಡ ಅದನ್ನು ವಿಸ್ತರಿಸಲಾಗಿದೆ ಅಥವಾ ಹೊಸ ರೈಲನ್ನು ಬಿಡುಗಡೆ ಮಾಡಲಾಗಿದೆ. ಬೆಂಗಳೂರಿನಿಂದ ಬೆಳಗಾವಿಗೆ ವಂದೇ ಭಾರತ್ ಟ್ರೈನ್, ಇನ್ನು ಅಮೃತ್ಸರದಿಂದ ವೈಷ್ಣೋದೇವಿಗೆ, ಅದು ಕರ್ನಾಟಕವನ್ನು ಒಳಗೊಂಡಂತೆ ಆಗುತ್ತೆ. ಸೊ ಹೀಗಾಗಿ ಕರ್ನಾಟಕದ ಜಾಗದಿಂದಲೇ ಉದ್ಘಾಟನೆಯನ್ನು ಮಾಡಿದ್ದಾರೆ. ಇನ್ನು ನಾಗ್ಪುರದಿಂದ ಪುಣೆ, ಇದಕ್ಕೂ ಕೂಡ ಇವತ್ತು ಚಾಲನೆಯನ್ನು ಕೊಟ್ಟಿದ್ದಾರೆ. ಒಟ್ಟು 3 ವಂದೇ ಭಾರತ್ ಟ್ರೈನ್ಗಳಿಗೆ ಚಾಲನೆ ಕೊಟ್ಟು ಮಾತನಾಡಿಸಿದ್ದಾರೆ.
से जारी है। अमृतसर से श्री माता वैष्णो देवी कटरा और नागपुर अजनी से पुणे तक की ट्रेनें शामिल हैं।
ಈ ಸಂದರ್ಭದಲ್ಲಿ ಅಲ್ಲಿರುವಂಥ ಮಕ್ಕಳನ್ನು ಮಾತನಾಡಿಸಿ ಖುಷಿಯೊಂದಿಗೆ ಹಂಚಿಕೊಂಡಿದ್ದಾರೆ.
इसमें दो का वर्चुअल रूप से किया गया है उद्घाटन और एक फिजिकल फॉर्म में आप देख सकते हैं प्रधानमंत्री यहाँ पर मौजूद हैं। तो कनेक्टिविटी के लिहाज से आज ये बड़ा दिन कि रेल यात्रा को सुलभ, सुगम।
ಕರ್ನಾಟಕದ 11ನೇ ವಂದೇ ಭಾರತ್ ರೈಲಿಗೆ ಚಾಲನೆ ಸಿಕ್ಕಂತಾಗಿದೆ ಇವತ್ತು. ಬೆಂಗಳೂರಿನಿಂದ ಬೆಳಗಾವಿ ಮಾರ್ಗದ ವಂದೇ ಭಾರತ್ ಟ್ರೈನು ಜೊತೆಗೆ ಬೆಂಗಳೂರಿನಿಂದ ಬೆಳಗಾವಿಗೆ ನಡುವೆ ಸಂಚರಿಸುತ್ತೆ ಇದು. ಯಾವಾಗ ಈ ರೈಲು ಲಭ್ಯವಿರುತ್ತೆ ಅಂತ ನೋಡೋದಾದರೆ, ಬುಧವಾರವನ್ನು ಹೊರತುಪಡಿಸಿ, ವೆಡ್ನೆಸ್ಡೇ ಬುಧವಾರವನ್ನು ಹೊರತುಪಡಿಸಿ 6 ದಿನವೂ ಕೂಡ ಈ ರೈಲು ಸಂಚಾರ ಇರುತ್ತೆ. 8 ಜಿಲ್ಲೆಗಳ ಮೂಲಕ ಹಾದು ಹೋಗುತ್ತೆ ಈ ವಂದೇ ಭಾರತ್ ಟ್ರೈನ್. 6 ಜಿಲ್ಲಾ ಕೇಂದ್ರಗಳಲ್ಲಿ ಸ್ಟಾಪ್ ಇರುತ್ತೆ. ವಂದೇ ಭಾರತ್ ಟ್ರೈನ್ ಬೆಳಿಗ್ಗೆ 5:20ಕ್ಕೆ ಹೊರಟ್ರೆ ಬೆಳಗಾವಿಗೆ ಮಧ್ಯಾಹ್ನ 1:50ಕ್ಕೆ ತಲುಪುತ್ತೆ. ಮಧ್ಯಾಹ್ನ 2:20ಕ್ಕೆ ಬೆಂಗಳೂರಿನಿಂದ ಹೊರಟ್ರೆ ರಾತ್ರಿ 10:40ಕ್ಕೆ ಬೆಳಗಾವಿಗೆ ತಲುಪುತ್ತೆ. ಸೊ ಹೀಗೆ ಇದನ್ನು ಮಾಡಲಾಗಿದೆ. ಬೆಳಗಾವಿಯಿಂದ ಹೊರಟ್ರೆ, 5:20ಕ್ಕೆ ಬೆಳಗಾವಿಯಿಂದ ಹೊರಟ್ರೆ ಬೆಂಗಳೂರಿಗೆ ಬರೋದು ಮಧ್ಯಾಹ್ನ 1:50ಕ್ಕೆ. 2:20ಕ್ಕೆ ಇಲ್ಲಿಂದ ಹೊರಟ್ರೆ ರಾತ್ರಿ 10:40ಕ್ಕೆ ತಲುಪುತ್ತೆ. ಸೊ ಇಡೀ ರಾತ್ರಿ ಪ್ರಯಾಣ ಮಾಡಬೇಕಾಗಿತ್ತು ಅಥವಾ ಇಡೀ ದಿನ ಪ್ರಯಾಣ ಮಾಡಬೇಕಾಗಿತ್ತು. ಅದನ್ನು ತಪ್ಪಿಸಲಿಕ್ಕೆ ವಂದೇ ಭಾರತ್ ಬಹಳ ದೊಡ್ಡ ಕೊಡುಗೆಯನ್ನು, ಸಹಾಯವನ್ನು ಮಾಡುತ್ತೆ.